ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ನಾಲ್ಕು ವರ್ಷದಿಂದ ಕರ್ನಾಟಕದಲ್ಲೂ ನಡೆದಿಲ್ಲ, ಹಾಗೆಯೇ ಬೇರೆ ರಾಜ್ಯಗಳಲ್ಲೂ ಮಹಾರಾಷ್ಟ್ರದಂಥ ರಾಜ್ಯದಲ್ಲೂ ಕೂಡ ಚುನಾವಣೆಗಳು ನಡೆದಿಲ್ಲ ಇವತ್ತು. ಹಾಗಿದ್ರೆ ಆಡಳಿತ ವಿಕೇಂದ್ರೀಕರಣಕ್ಕೆ ಅರ್ಥ ಏನು? ಜನರ ನಿರೀಕ್ಷೆಗಳು ಕೂಡ ಏನಾಗಿದ್ದಾವೆ ಶಾಸಕರುಗಳ ಬಗ್ಗೆ? ನಮ್ಮ ಗೃಹ ಪ್ರವೇಶಕ್ಕೆ ಬಂದ್ರ ಇಲ್ವಾ, ನಮ್ಮ ಮದುವೆಗೆ ಬಂದ್ರ ಇಲ್ವಾ, ಹೆಂಗ್ ಸಾಧ್ಯ ಆಗುತ್ತೆ? ಯಾಕೆ ಶಾಸನಸಭೆಯಲ್ಲಿ ಅವರು ಹೆಚ್ಚು ಆಸಕ್ತಿ ತಗೊಳ್ತಾ ಇಲ್ಲ, ಶಾಸನಸಭೆಯಲ್ಲಿ ಕೂಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಕ್ಷೇತ್ರಗಳ ಮೇಲೆ ಇಲ್ಲ ಸಲ್ಲದ ಒತ್ತಡಗಳನ್ನು ಅವರು ಮೈ ಮೇಲೆ ಎಳೆದು ಹಾಕೊಂಡಿದ್ದಾರೆ, ಅವರ ಕಾರ್ಯಕರ್ತರು ಅವರಿಗೆ ಹಾಕಿದ್ದಾರೆ, ಮತದಾರರು ಅದನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ.
ಒತ್ತಡ ಹಾಕಿದ್ದಾರೆ.
ಯಾವ ಇಲಾಖೆನಲ್ಲಿ ಎಷ್ಟೆಷ್ಟು ಆದಾಯ ಬರುತ್ತೆ ಅಂತ ಎಲ್ಲ ಹೇಳ್ಕೊಡೋರು ಇವರೇನೆ. ಯಾವ ಮಂತ್ರಿ ಗೊತ್ತಿರುತ್ತೆ ಹೇಳಿ? ಯಾವುದೋ ಒಂದು ಇಲಾಖೆನಲ್ಲಿ ನೋಡಿ ಸರ್, ತಿಂಗಳಿಗೆ ಇಷ್ಟು ಆದಾಯ ಇರುತ್ತೆ, ನನ್ನನ್ನು ಅಲ್ಲಿ ಹಾಕೊಡಿ.
ಹಾಂ, ನಿಮಗೆ ಎಷ್ಟು ಕೊಡ್ತೇವೆ?
ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ನಡೆದಿದ್ದು. ನೆಹರೂರವರು ಪ್ರಧಾನಮಂತ್ರಿಗಳಾಗಿದ್ದಂಥ ಒಂದು ಸಂದರ್ಭದಲ್ಲಿ ಪ್ರಜಾಪ್ರಭುತ್ವಕ್ಕೆ ಪ್ರಾರಂಭದ ದಿನಗಳಲ್ಲಿ ಗಟ್ಟಿಯ ಅಡಿಪಾಯವನ್ನು ಹಾಕಿಕೊಟ್ಟಂಥ ಚುನಾವಣೆಗಳದು.
ಹೌದು,
ಅವತ್ತು ಡಿಜಿಟಲ್ ವ್ಯವಸ್ಥೆ ಇರಲಿಲ್ಲ, ಅವತ್ತು
ಬ್ಯಾಲೆಟ್ ವ್ಯವಸ್ಥೆ ಇತ್ತು
ಬ್ಯಾಲೆಟ್ ಪೇಪರ್ ಬ್ಯಾಲೆಟ್ ವ್ಯವಸ್ಥೆ ಇದ್ದಂಥ ಕಾಲದಲ್ಲಿ ಆ ಚುನಾವಣೆಗಳು ನಡೆದಿದ್ದಾವೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನಸಂಖ್ಯೆ ಇರಲಿಲ್ಲ ಅಲ್ವಾ? ಅದರ ರಾಜ್ಯಗಳು ಇಷ್ಟೇ ಇತ್ತು, ಅಂದರೆ ಪ್ರದೇಶ ಇಷ್ಟೇ ಇತ್ತು, ಸಂ ಜನಸಂಖ್ಯೆ ಕಡಿಮೆ ಇತ್ತು ಅನ್ನೋದನ್ನು ಹೊರತುಪಡಿಸಿದ್ರೆ ಅಧಿಕಾರಿಗಳ ವರ್ಗನೂ ಕಡಿಮೆ ಇತ್ತು, ಆಮೇಲೆ ಹಣಕಾಸಿನ ಕೊರತೆನೂ ಇತ್ತು.
ಇತ್ತು ಇತ್ತು ಸಂಖ್ಯೆ ಕಡಿಮೆ ಇತ್ತು, ಜನರು.
ಅವತ್ತು ಚುನಾವಣೆಗಳು ನಡೆ ನಡೆದಿದ್ದಾವೆ. ಅವತ್ತು ಕಾನೂನೇನು ಇರಲಿಲ್ಲ, ಸೈಮಲ್ಟೇನಿಯಸ್ ಆಗಿ ಚುನಾವಣೆ ನಡೆಸಬೇಕು ಅನ್ನೋಂಥ ಕಾನೂನು ಇರಲಿಲ್ಲ,
ಹೌದು ಹೌದು, ನಡೆಸಬಾರ್ದು ಅಂತಲೂ ಇರಲಿಲ್ಲ,
ನಡೆಸಬಾರ್ದು ಅಂತಲೂ ಇರಲಿಲ್ಲ. ಅರವತ್ತೇಳರ ನಂತರ ಅದು ಬೇರೆ ಬೇರೆ ಕಾರಣಗಳಿಗೋಸ್ಕರ ಕೆಲವು ರಾಜ್ಯಗಳಲ್ಲಿ ಕೊರತೆ ಇತ್ತು, ಮತ್ತೊಂದು ಕಾರಣಕ್ಕಾಗಿ ವಿಧಾನಸಭಾ ಸದಸ್ಯರು ವಿಡ್ರಾ ಮಾಡಿಕೊಂಡ್ರು, ಅಥವಾ ಕೇರಳದಿಂದ ಪ್ರಾರಂಭ ಆದಂಥ ಘಟನೆಗಳಿಂದ ಅದು ಬೇರೆ ಬೇರೆ ದಿಕ್ಕಿಗೆ ಹೋಯಿತು. ಹಾಗಾಗಿ ಇದನ್ನು ಇವತ್ತಿನ ಸಂದರ್ಭದಲ್ಲಿ ನಮಗೆ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು? ಇದು ನಿಜವಾಗ್ಲೂ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತಾ ಇಲ್ವಾ, ಅಥವಾ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಜವಾಬ್ದಾರಿಗಳನ್ನು ರಾಜ್ಯ ಸರ್ಕಾರಗಳ ಜವಾಬ್ದಾರಿಗಳನ್ನಾದರೂ ಕಡಿಮೆ ಮಾಡುತ್ತಾ? ಕೇಂದ್ರ ಸರ್ಕಾರ ಚುನಾವಣೆ ನಡೆಯುವಂಥ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಚರ್ಚೆ ಮಾಡಬೇಕಾಗಿರುವಂಥ ವಿಚಾರಗಳು, ವಿಷಯಗಳು ಬೇರೆ ಇರುತ್ತವೆ. ರಾಜ್ಯ ಸರ್ಕಾರಗಳು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಷಯಗಳು ಬೇರೆ ಇರ್ತವೆ. ಅದನ್ನು ಕೂಡ ಆದರೆ ಮತದಾರರಿಗೆ ಎರಡನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ, ಎರಡು ಮತವನ್ನು ಮಾಡಲಿಕ್ಕೂ ಅವಕಾಶಗಳಿರುತ್ತೆ,
ಅವಕಾಶ ಇದೆ, ಯೋಚಿಸ್ಲಿಕ್ಕೂ ಅವಕಾಶ ಇದೆ.
ಯೋಚಿಸ್ಲಿಕ್ಕೂ ಅವಕಾಶಗಳಿದ್ದಾವೆ. ಒಂದು ಲೋಕಸಭೆಗೆ ಮತವನ್ನು ಕೊಡಲಿಕ್ಕೆ, ಏನು ಒಂದೇ ಮತದ ಆಧಾರದ ಮೇಲೆ ಲೋಕಸಭೆಗೆ ವಿಧಾನಸಭೆಗೆ ಅಲ್ಲ, ಎರಡು ಮತದಾನ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಅಲ್ಲ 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 ಅಲ್ಲ,
ಒಂದು ಲೋಕಸಭೆಗೆ, ಒಂದು ಈ ಕೋಡ್ ಆಫ್ ಕಂಡಕ್ಟ್ ಬಂದಂಥ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮೂರ್ನಾಲ್ಕು ತಿಂಗಳುಗಳ ಕಾಲ ಅಧಿಕಾರ ಸ್ಟಾಗ್ನೇಟ್ ಆಗುತ್ತೆ, ಒಂದು ನಿಂತು ಬಿಡುತ್ತೆ ಅನ್ನುವಂಥದ್ದು ನಿಜ.
ಹೌದು ಹೌದು, ಏನೂ ನಡೆಯುವುದಿಲ್ಲ, ಟ್ರಾನ್ಸಾಕ್ಷನ್ನು ನಡೆಯುವುದಿಲ್ಲ.
ಏನೂ ನಡೆಯೋದಿಲ್ಲ, ಇದು ನಡೆಯೋದಿಲ್ಲ. ಮತ್ತೆ ಆರಾರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಚುನಾವಣೆಗಳು ನಡೀತಾ ಇರೋದ್ರಿಂದ ಇಡೀ ದೇಶದ ಜನರ ಜನರನ್ನ ಎಲೆಕ್ಷನ್ ಮೋಡ್ ಅಂತ ನಾವೇನು ಹೇಳ್ತೀವಲ್ಲ, ಇದು ಮೊಬೈಲ್ ಮೋಡ್ ಅಂತ ನಾವೇ, ಹಾಗೆ ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಪ್ರಧಾನಮಂತ್ರಿಗಳಿಗೂ ಚುನಾವಣೆಯಲ್ಲಿ ಪ್ರಚಾರ ಮಾಡೋದು, ಮುಖ್ಯಮಂತ್ರಿಗಳಿಗೂ ಚುನಾವಣೆ ಪ್ರಚಾರ ಮಾಡ್ಕೊಂಡಿದ್ದು.
ಹೌದು ಹೌದು ಹೌದು. ಎಷ್ಟು ತಿರುಗಾಟ, ಖರ್ಚು, ವೆಚ್ಚ.
ಅಂದ್ರೆ ಜನರ ದಿಕ್ಕನ್ನ ಬರೇ ಇಡೀ ಜನರ ಗಮನವನ್ನ ಇಡೀ ಚುನಾವಣೆಗಳ ಮೇಲೆ ಗಮನ ಹರಿಸಿ ಇಡುವಂತ ಒಂದು ಸಂದರ್ಭ ಕೂಡ ದೇಶದಲ್ಲಿ ನಿರ್ಮಾಣ ಆಗಿದೆ ಅನ್ನುವಂಥದ್ದು ನಿಜ, ಇಲ್ಲ ಅಂತ ನಾವು ಹೇಳಕ್ ಬರೋದಿಲ್ಲ.
ಹೌದೌದು,
ಆದರೆ ಇದು ನಿಜವಾಗ್ಲೂ ಕೂಡ ನಮ್ಮ ರಾಜ್ಯದ ನಾಯಕತ್ವನ ಅಥವಾ ರಾಜ್ಯದ ವಿಷಯಗಳನ್ನೇನಾದ್ರೂ ಕಡಿಮೆ ಮಾಡುತ್ತಾ ಅನ್ನೋ ಆತಂಕನ ನಾವು ಹೇಗೆ ದೂರ ಮಾಡಬೇಕು ಅನ್ನೋಂಥ ಯೋಚನೆ ನಾವು ಮಾಡಬೇಕಾಗಿದೆ.
ಅದು ಮುಖ್ಯವಾದ ಅದು ಮುಖ್ಯವಾದ ಪ್ರಶ್ನೆ. ಅದು
ಇಲ್ಲಿ ಬಹಳ ಮುಖ್ಯವಾಗಿ ಬರೋ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ,
ಕಾನ್ಸಂಟ್ರೇಟ್ ಮಾಡಲಿಕ್ಕಾಗತ್ತಾ ಇಲ್ವಾ?
ಆ ರಾಜ್ಯಗಳ ಅಧಿಕಾರವನ್ನು ಮೊಟಕುಗೊಳಿಸ್ತಾ ಇದ್ದ ಮೊಟಕು ಏನಾದ್ರೂ ಗಳಿಸುತ್ತಾ ಅನ್ನೋ ಆತಂಕನ ಹೇಗೆ ದೂರ ಮಾಡಬೇಕು, ಇಲ್ಲಿ ಚರ್ಚೆ ಆಗ್ಬೇಕಾಗಿರೋದು.
ಹೌದು
ಈಗ ಸ್ಟೆಬಿಲಿಟಿ ಯಾರಿಗೆ ಬೇಡ? ಸ್ಟೆಬಿಲಿಟಿ ಈಗ ಯಾವುದಾದ್ರೂ ಒಂದು ರಾಜ್ಯದ ಮುಖ್ಯಮಂತ್ರಿಗೆ ಅವರಿಗೆ ಮೆಜಾರಿಟಿ ಇಲ್ಲ ಅಂತ ತಿಳ್ಕೊಂಡ್ರೆ ಇನ್ನೊಬ್ಬ ಮುಖ್ಯಮಂತ್ರಿನ ಆರಿಸ್ಕೊಳ್ಬೋದು.
ಹೌದು,
ಸರ್ಕಾರ ಬಿದ್ದೋಗುತ್ತೆ ಅಂತ, ಸರ್ಕಾರ ಯಾಕೆ ಬಿದ್ದೋಗುತ್ತೆ? ಸರ್ಕಾರ is a continuous one, ಸರ್ಕಾರ ಏನು ಬಿದ್ದೋಗೋದಿಲ್ಲ. ಯಾರು ಇರ್ಲಿ ಇಲ್ಲದೆ ಹೋಗ್ಲಿ ಸರ್ಕಾರ ಇದ್ದೇ ಇರುತ್ತೆ. ಅಲ್ಲಿ ರಾಷ್ಟ್ರಪತಿಗಳ ಆಡಳಿತ ಮಾಡ್ತಾರೆ, ಇಲ್ಲಿ ರಾಜ್ಯಪಾಲರ ಆಡಳಿತ ಮಾಡ್ತಾರೆ, ಜನಪ್ರತಿನಿಧಿಗಳ ಆಡಳಿತ ಇರಲ್ಲ.
ಆಡಳಿತ ಮಾಡ್ತಾರೆ.
ಸ್ವಲ್ಪ ದಿವಸಗಳ ಕಾಲ ರಾಷ್ಟ್ರಪತಿಗಳ ಆಡಳಿತ ಇರುತ್ತೆ, ಅದು ಬೇರೆ ಪ್ರಶ್ನೆ ಅದು. ಆದರೆ ಇಲ್ಲಿ ಕೂಡ ಐದು ವರ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿಗಳ ಮೇಲೆ ಅವರು ಶಾಸಕರ ವಿಶ್ವಾಸ ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬ ಮುಖ್ಯಮಂತ್ರಿಗಳನ್ನು ಆರಿಸ್ಕೊಳ್ಬೋದು ಅದನ್ನು, ಅಥವಾ ಅವ್ರ ಮೇಲೆ ಯಾವುದಾದ್ರೂ ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ಬಂದಾಗ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದ್ದಾವೆ.
ಹೌದು
ಐದು ವರ್ಷ ವಿಧಾನಸಭೆ ಇರೋಂಥದ್ದು ಸರಿ ಅಂತ ನನ್ನ ಅಭಿಪ್ರಾಯ. ಐದು ವರ್ಷ ಇದ್ದರೆ ಒಂದು ಸ್ಟೆಬಿಲಿಟಿ ಇರುತ್ತೆ. ಈಗ ಲೋಕಸಭೆಯಲ್ಲಿ ಐದು ವರ್ಷ ಇಲ್ಲದೆ ಹೋದ್ರೆ ಏನಾಗುತ್ತೆ? ಈಗ ಜನತಾ ಪರಿವಾರದ ಎಕ್ಸ್ಪೆರಿಮೆಂಟ್ ಏನಾಯ್ತು, ಎರಡು ವರ್ಷಕ್ಕೆ ಬಿದ್ದು ಹೋಯ್ತಲ್ಲ.
ಹಾಂ ಹೌದು
ಎರಡು ಜನ ಮುಖ್ಯ ಪ್ರಧಾನಮಂತ್ರಿಗಳನ್ನು ಆರಿಸ್ಕೊಂಡ್ರು ಅವರು ಸ್ಟೆಬಿಲಿಟಿನ ಕೊಡೋಕ್ಕಾಗಲಿಲ್ಲ ಅವ್ರ ಕೈಲಿ, ಅಲ್ವಾ? ಎರಡು ಚರಣ್ ಸಿಂಗ್ ಅವ್ರು ಬರ್ತಾರೆ, ಆಗ್ಲಿಲ್ಲ.
ಹೌದು. ಆಮೇಲೆ ಹೌದು ಹೌದು ಆಗಲಿಲ್ಲ, ಭಾಳ ಕಿರು ಅವಧಿ.
ಸೊ ಈ ಥರ ಪರಿಸ್ಥಿತಿಗಳನ್ನು ಸ್ಟೆಬಿಲಿಟಿ ಕೂಡ ಭಾಳ ಮುಖ್ಯ. ಈ ಅಭಿವೃದ್ಧಿಗೆ, ಆಡಳಿತಕ್ಕೆ ಸ್ಟೆಬಿಲಿಟಿ ಭಾಳ ಮುಖ್ಯ. ಸ್ಟೆಬಿಲಿಟಿ ಇಲ್ಲದೆ ಹೋದರೆ ಆಡಳಿತ ಅಭಿವೃದ್ಧಿಯನ್ನು ಸರಿಯಾದಂಥ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಈ ಅನುಮಾನಗಳೇನಿದ್ದಾವಲ್ಲ, ಆತಂಕಗಳೇನಿದ್ದಾವಲ್ಲ, ಈ ಆತಂಕಗಳನ್ನು ಕೇಂದ್ರ ಸರ್ಕಾರ ಒಂದು ರಾಜಕೀಯ ಪಕ್ಷವಾಗಿ ಆಲೋಚನೆ ಮಾಡದೆ ದೇಶದ ಹಿತದೃಷ್ಟಿಯಿಂದ ಒನ್ ನೇಷನ್ ಒನ್ ಎಲೆಕ್ಷನ್ ಹೇಗೆ ಆಡಳಿತ ಮತ್ತು ಅಭಿವೃದ್ಧಿಗೆ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಲಿಕ್ಕೆ, ರಾಜಕೀಯ ಪಕ್ಷಗಳ ಮೇಲೂ ಕೂಡ ಒತ್ತಡ ಕಡಿಮೆ ಮಾಡಲಿಕ್ಕೆ, ಇಡೀ ದೇಶದ ಜನರನ್ನ ಸದಾಕಾಲ ಚುನಾವಣೆಗಳ ಮೂಡಲೇ ಇಂಥ ಆತಂಕಗಳನ್ನು ಹೆಂಗೆ ದೂರ ಮಾಡ್ಬೋದು, ಆಡಳಿತ ಅಭಿವೃದ್ಧಿಗೆ ಹೇಗೆ ಅನುಕೂಲ ಮಾಡ್ಬೋದು, ಒಳ್ಳೆಯ ನಾಯಕತ್ವವನ್ನು ಹೇಗೆ ಎಮರ್ಜ್ ಆಗ್ಲಿಕ್ಕೆ ಅವಕಾಶಗಳು ಇದಾವೆ ಅನ್ನುವಂಥದ್ದನ್ನು ಮೊದಲು ಜನಾಭಿಪ್ರಾಯನ ಮೂಡಿಸುವಂಥ ಪ್ರಯತ್ನ ಮಾಡಬೇಕು ಅವರು.
ಕರೆಕ್ಟ್.
ಹಠಕ್ಕೆ ಬಿದ್ದವ್ರ ರೀತಿಯಲ್ಲಿ ಇದು ನಮ್ಮ ಅಜೆಂಡಾ, ನಾವು ಇವತ್ತೇ ನಾಳೆನೇ ಜಾರಿಗೆ ತಂದ್ಬಿಡ್ಬೇಕು ಅನ್ನೋಂಥದ್ದಲ್ಲ, ತಿರಸ್ಕಾರ ಮಾಡುವಂಥದ್ದು ಅಲ್ಲ. ಇಲ್ಲಿ ಗಂಭೀರವಾಗಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಕಂ ಖಂಡಿತವಾಗ್ಲಿ ಆಲೋಚನೆ ಮಾಡಬೇಕಾದಂಥ ಅಗತ್ಯ.
ಅವರವರ ಪಕ್ಷೀಯ ಹಿತಾಸಕ್ತಿಗಳನ್ನು ಬಿಟ್ಟು ದೇಶದ ದೃಷ್ಟಿಯಿಂದ
ಹೌದು. ಈಗ ನೋಡಿ, ಆಮೇಲೆ ಆಡಳಿತ ವಿಕೇಂದ್ರೀಕರಣ. ಈಗ ಡಿಸೆಂಬರ್ ಮತ್ತು ಗ್ರಾಮ ಪಂಚಾಯತ್ ಬರುತ್ತೆ ನಾಲ್ಕು ವರ್ಷಗಳಿಂದ. ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ನಾಲ್ಕು ವರ್ಷದಿಂದ ಕರ್ನಾಟಕದಲ್ಲೂ ನಡೆದಿಲ್ಲ, ಹಾಗೆಯೇ ಬೇರೆ ರಾಜ್ಯಗಳಲ್ಲೂ ಮಹಾರಾಷ್ಟ್ರದಂಥ ರಾಜ್ಯದಲ್ಲೂ ಕೂಡ ಚುನಾವಣೆಗಳು ನಡೆದಿಲ್ಲ ಇವತ್ತು. ಹಾಗಿದ್ರೆ ಆಡಳಿತ ವಿಕೇಂದ್ರೀಕರಣಕ್ಕೆ ಅರ್ಥ ಏನು?
ಏನು ನೀವೇ ನಿಗ್ರಹಿಸುವುದಾದರೆ
ಒಂದು, ಜನರ ಕೈಗೆ ಅಧಿಕಾರ ಕೊಡಬೇಕು, ಅಲ್ಲಿನ ಅಭಿವೃದ್ಧಿ ಕೆಲಸಗಳನ್ನು ಅಲ್ಲಿನ ಜನಪ್ರತಿನಿಧಿಗಳೇ ಆಲೋಚನೆ ಮಾಡಿಕೊಂಡು ಅದನ್ನು ಕಾರ್ಯಗತ ಮಾಡಬೇಕು ಅನ್ನೋಂಥದ್ದು ಒಂದು. ಅದರ ಜೊತೆಗೆ ತಾಲೂಕಾ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ ಒಂದು ಹೊಸ ನಾಯಕತ್ವ ಕೂಡ ಬರಬೇಕು ಅನ್ನುವಂಥದ್ದೇ ಆಡಳಿತ ವಿಕೇಂದ್ರೀಕರಣದ ಸ್ಪಿರಿಟ್ ಅದು.
ಸ್ಪಿರಿಟು ಉದ್ದೇಶ.
ಅದಕ್ಕಾಗಿಯೇ ರಾಮಕೃಷ್ಣ ಹೆಗಡೆಯವರು ಕರ್ನಾಟಕದಲ್ಲಿ ಜಾರಿಗೆ ತಂದಂಥ ಒಂದು ಪ್ರಯತ್ನವನ್ನ ನರಸಿಂಹರಾಯರು ಮತ್ತು ರಾಜೀವ್ ಗಾಂಧಿಯವರು ಅದಕ್ಕೆ ಸಂವಿಧಾನದ ಮಾನ್ಯತೆಯನ್ನು ತಂದುಕೊಟ್ಟು ಎಪ್ಪತ್ಮೂರು ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ತಂದದ್ದು.
ಹೌದು.
ಆದರೆ ಅದನ್ನು ದುರ್ಬಲಗೊಳಿಸುವಂಥ ಪ್ರಯತ್ನಗಳಾಗ್ತವೆ ಅನ್ನುವಂಥದ್ದಾದರೆ ಆಗಬಾರ್ದಲ್ವಾ? ಈಗ ಬಿ ಬಿ ಎಂ ಪಿ ಚುನಾವಣೆ ನಾಲ್ಕು ವರ್ಷ ನಡಿಬೇಕಾಗತ್ತೆ. ಕೇವಲ ಶಾಸಕರುಗಳಿಗೆ ಆಸಕ್ತಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಯಾವುದೇ ಸರ್ಕಾರಗಳಲ್ಲಿ ಇದು ಇದು ಎಲ್ಲ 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 ಶಾಸಕರ ಮನೋಭಾವನೆ ಹಂಗೆ ಆಗಿದೆ, ಸೆಂಟ್ರಲೈಸ್ ಮಾಡ್ಕೊಳ್ಳುವಂಥದ್ದು.
ಈಗ ನಿಮ್ಮ ಸರ್ಕಾರವು ಯಾಕೆ ಅವರ ಅಧಿಕಾರ ಮೊಟಕುಗೊಳ್ತದೆ.
ಈಗ ಆಗಬಾರ್ದು, ಸೆಂಟ್ರಲೈಸ್ ಸೆಂಟ್ರಲೈಸ್ ಮಾಡ್ಕೊಂಬಿಡೋದು, ನಾವು ನಮಗೆ ನಾವೇ ಸೆಂಟ್ರಲೈಸ್ ಮಾಡ್ಕೊಂಬಿಡೋದು.
ಹ್ಞೂ
ಈಗ ಲೋಕಸಭಾ ಸದಸ್ಯರ ಕೆಲಸ ನಾವು ಮಾಡೋಕ್ಕಾಗತ್ತಾ?
ಅದೇ ಅದೇ
ಮಾಡಲೂಬಾರ್ದಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಕೆಲಸ ಜವಾಬ್ದಾರಿನೂ ನಾವೇ ತಗೊಳಕ್ ಹೋಗೋದು, ಕಾರ್ಪೊರೇಟರ್ ಕೆಲಸ ಜವಾಬ್ದಾರಿನೂ ನಾವೇ ತಗೊಳಕ್ ಹೋಗೋದು, ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಸದಸ್ಯಗಳ ಕೆಲಸನೂ ನಾವೇ ತಗೊಳ್ಳೋದಾದ್ರೆ ನಾವು ನಿಜವಾಗ್ಲೂ ಮಾಡಬೇಕಾಗಿರೋ ಕೆಲಸಗಳು ಅದಕ್ಕೆ ಅದಕ್ಕೆ ಪೆಟ್ಟಾಗುತ್ತೆ, ಅದಕ್ಕೆ ಅರ್ಥ ಹೋಗುತ್ತೆ, ಅದಕ್ಕೆ ಅದಕ್ಕೆ ಗುಣಮಟ್ಟ ಕಡಿಮೆ ಆಗುತ್ತೆ.
ಎಮ್ ಎಲ್ ಎನೇ ಮಾಡ್ಲಿಕ್ಕೆ ಹೊರಟ್ಬಿಟ್ರೆ ಪೆಟ್ಟಾಗುತ್ತೆ.
ಅದಕ್ಕೆ ನಾವಿಲ್ಲಿ ಶಾಸನಸಭೆಯಲ್ಲಿ ಯಾವ ಕಾನೂನುಗಳನ್ನು ಮಾಡಬೇಕು, ಯಾವ ಕಾರ್ಯಕ್ರಮಗಳನ್ನು ಕೊಡಬೇಕು, ಆ ಕಾರ್ಯಕ್ರಮಗಳು ಸರಿಯಾದಂಥ ರೀತಿಯಲ್ಲಿ ಜನರಿಗೆ ತಲುಪ್ತಾ ಇದ್ದಾವಾ ಇಲ್ವಾ, ಆ ಕಾರ್ಯಕ್ರಮಗಳು ಸರಿಯಾದಂಥ ರೀತಿಯಲ್ಲಿ ಅನುಷ್ಠಾನ ಆಗ್ತಾ ಇದೆಯಾ ಇಲ್ಲ ಅಂತ ನೋಡಬೇಕಾಗಿರುವಂಥದ್ದು ಶಾಸಕರ ಜವಾಬ್ದಾರಿ.
ಕರೆಕ್ಟು.
ಆದರೆ ಎಲ್ಲ ಕಾರಣಗಳಿಗೋಸ್ಕರ ಜನರ ನಿರೀಕ್ಷೆಗಳು ಕೂಡ ಏನಾಗಿದ್ದಾವೆ ಶಾಸಕರುಗಳ ಬಗ್ಗೆ? ನಮ್ಮ ಗೃಹ ಪ್ರವೇಶಕ್ಕೆ ಬಂದ್ರ ಇಲ್ವಾ, ನಮ್ಮ ಮದುವೆಗೆ ಬಂದ್ರ ಇಲ್ವಾ, ನ
ಹೌದು. ಹೋದಾಗೆ ಹೋದಾಗ ಏನಾದ್ರು ಕಾಣಿಕೆ ಕೊಟ್ಟರೆ ಇಲ್ವಾ?
ಇಲ್ವಾ, ಈ ಥರದ ಸಮಯಕ್ಕೆ ಅವ್ರನ್ನ ಹೆಚ್ಚು ಉಪಯೋಗ ಮಾಡ್ಕೊಳ್ಳೋಂಥದ್ದು. ನಲವತ್ತು ಪರ್ಸೆಂಟ್ ತೊಗೊಂಡು ನಾವು ಕೆ ಎಸ್ ಎಲ್ ಹೆಂಗೆ ನಮ್ಮನ್ನು ಸೆಲೆಕ್ಟ್ ಮಾಡಿಸ್ಬೇಕು, ಅದಕ್ಕೆ ನಮ್ಮ ಶಾಸಕ ಪ್ರಯತ್ನ ಮಾಡಬೇಕು.
ಅಲ್ವಾ?
ಹೌದು.
ಹೆಂಗೆ ಸಾಧ್ಯ ಆಗುತ್ತೆ?
ಆಮೇಲೆ ಊರಲ್ಲೊಂದು ಕಾರ್ಯಕ್ರಮ ನಡೆದ್ರೆ
ಅದಕ್ಕೆ ಸ್ಪಾನ್ಸರ್ಶಿಪ್ ಕೊಡಿಸ್ಬೇಕು.
ಕೊಡಿಸ್ಬೇಕು, ಆಮೇಲೆ ಕರೆದಿಲ್ಲ ಅಂತ ಜಗಳ, ಎಲ್ಲರಲ್ಲೂ ಕರೆಯಬೇಕು. ನಲವತ್ತೈವತ್ತು ಜನ ಇರ್ತಾರೆ ಒಂದೊಂದು ವೇದಿಕೆಯಲ್ಲಿ, ಅದಕ್ಕೆ ಪೈಪೋಟಿ.
ಹೀಗಾಗಿ ಶಾಸಕರ ಕೆಲಸನೂ ಕಷ್ಟ ಆಗಿದೆ ಇವತ್ತಿನ ಸಂದರ್ಭದಲ್ಲಿ.
ಆಮೇಲೆ
ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರಿಗೂ ಕೂಡ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಒಂದು ಕಡೆ ಯಾಕೆ ಶಾಸನಸಭೆಯಲ್ಲಿ ಅವರು ಹೆಚ್ಚು ಆಸಕ್ತಿ ತಗೊಳ್ತಾ ಇಲ್ಲ, ಶಾಸನಸಭೆಯಲ್ಲಿ ಕೂಡಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ, ಕ್ಷೇತ್ರಗಳ ಮೇಲೆ ಇಲ್ಲ ಸಲ್ಲದ ಒತ್ತಡಗಳನ್ನು ಅವರು ಮೈ ಮೇಲೆ ಎಳೆದು ಹಾಕೊಂಡಿದ್ದಾರೆ, ಅವರ ಕಾರ್ಯಕರ್ತರು ಅವರಿಗೆ ಹಾಕಿದ್ದಾರೆ, ಮತದಾರರು ಅದನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ.
ಒತ್ತಡ ಹಾಕಿದ್ದಾರೆ. ಆಮೇಲೆ ಸರ್ಕಾರ ಕೂಡ ಒತ್ತಡ ತ ಹೇರ್ತಾ ಇದೆ.
ಹಾಗಾಗಿದೆ ಪರಿಸ್ಥಿತಿಗಳು. ಆಮೇಲೆ ಹತ್ತಾರು ಸಮಿತಿಗಳು ಅವ್ರನ್ನೇ ಅಧ್ಯಕ್ಷರು ಮಾಡೋದು ಹೆಂಗ್ ಕಾರ್ಯಗತ ಆಗತ್ತೆ? ಹತ್ತಾರು ಸಮಿತಿಗಳಿಗೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿಬಿಟ್ರೆ ಅವ್ರಿಗೆ ಹಿಡಿತ ಸಾಧಿಸ್ತಾರೆ, ಆದರೆ ಕಾರ್ಯಗತ ಆಗೋದು ಕಷ್ಟ.
ಹೌದು
ಅಲ್ಲಿ ಏನಾಗುತ್ತೆ, ಅಧಿಕಾರಿಗಳು ಆಸಕ್ತಿಯನ್ನು ಕಳ್ಕೊಳ್ತಾರೆ.
ಹೌದು.
ಹಾಗಂತೇಳಿ ಅಧಿಕಾರಿಗಳು ಬಹಳ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರಾ? ಈಗ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೇನು ಹೇಳ್ತೀವಿ, ಒಂದು ಲೆಜಿಸ್ಲೇಚರ್ ಪಾರ್ಲಿಮೆಂಟು, ಮತ್ತೊಂದು ಎಕ್ಸಿಕ್ಯೂಟಿವ್, ಮತ್ತೊಂದು ಜುಡಿಷಿಯರಿ, ಮತ್ತೊಂದು ಫ್ರೀಡಮ್ ಆಫ್ ಸ್ಪೀಚ್ ಅಡಿನಲ್ಲಿ ಮಾಧ್ಯಮ ಅಂತ ನಾವೇನು.
ಮಾಧ್ಯಮ ಬರ್ತದೆ,
ಈಗ ಲೆಜಿಸ್ಲೇಚರ್ ಪಾರ್ಲಿಮೆಂಟು ನಾನಾ ಕಾರಣಕ್ಕೋಸ್ಕರ ಈ ಪರಿಸ್ಥಿತಿಗೆ ಬಂದು ನಿಂತಿದೆ. ಏನು ಎಲ್ಲ ನಾವು ಇಷ್ಟೊತ್ತು ಮಾತಾಡ್ಕೊಂಡ್ವಲ್ಲ, ಎಲ್ಲ ಪಾರ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಲೆಜಿಸ್ಲೇಚರು ಪಾರ್ಲಿಮೆಂಟು ಈ ಈ ದುಸ್ಥಿತಿಗೆ ಇವತ್ತು ಇಡೀ ದೇಶದಲ್ಲಿ ಬಂದು ನಿಂತಿದೆ. ಎಕ್ಸಿಕ್ಯೂಟಿವ್ ಏನಾಗಿದ್ದಾರೆ? Are they discharging their duties efficiently and effectively?
ಆಗ್ತಾ ಇಲ್ಲ.
ಅವ್ರ ಜವಾಬ್ದಾರಿ ಏನು? To implement the programs and policies made by the government ಅಲ್ವಾ?
ಹೌದು,
ಆಯಾ ಕಾಲಕ್ಕೆ ಸರ್ಕಾರಗಳು ಮಾಡಿದಂಥ ಕಾನೂನನ್ನು, ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವಂಥ ಪ್ರಯತ್ನಗಳನ್ನು ಅಧಿಕಾರಿಗಳು ತಮ್ಮ ಜವಾಬ್ದಾರಿಗಳನ್ನು ಅವ್ರು ಮಾಡಬೇಕು.
ಮಾಡಬೇಕು. ಮಾಡಲಿಕ್ಕೆ ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಎಲ್ಲಿ ಮಾಡ್ತಿದ್ ಎಲ್ಲಿ ಮಾಡ್ತಿದ್ದಾರೆ ಅವರು? ದಕ್ಷ ಅಧಿಕಾರಿಗಳು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ದಕ್ಷ ಅಧಿಕಾರಿಗಳನ್ನು ನಾವು ಅವರಿಗೆ ಒಂದು ರೀತಿಯ ಡಿಪ್ರೆಷನ್ಗೆ ಹೋಗುವಂಥ ಸಂದರ್ಭಗಳನ್ನು ನಾವು ಸೃಷ್ಟಿ ಮಾಡ್ತೇವೆ,
ಹೌದು ಹೌದು. ಆಡಳಿತಾತ್ಮಕ ವ್ಯವಸ್ಥೆ ಅವರನ್ನು ಎಷ್ಟು ಮಟ್ಟಿಗೆ ದಕ್ಷವಾಗಿ ಉಳಿಲಿಕ್ಕೆ ಬಿಟ್ಟಿದೆ.
ಅವ್ರನ್ನ ಔಟ್ಡೇಟೆಡ್ ಆಗು ಮಾಡ್ತೇವೆ.
ಮಾಡ್ತೇವೆ, ಎಷ್ಟೋ ಜನರು ಮಾಡಿದ್ದೇವಲ್ಲ.
ಅದಕ್ಕೆ ಅವರೇ ಕಾರಣಕರ್ತರು ಇದ್ದಾರೆ. ಅವರಂದ್ರೆ ಬೇರೆ ಅಧಿಕಾರಿ. ಈಗ ಅಧಿಕ ಈಗ ಪೋಸ್ಟಿಂಗ್ಸು ಯಾ ಯಾವ ಮಂತ್ರಿ ಗೊತ್ತಿರುತ್ತೆ ಹೇಳಿ?
ಹೌದು,
ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಆದಾಯ ಬರುತ್ತೆ ಅಂತ ಎಲ್ಲ ಹೇಳ್ಕೊಡೋರು ಇವರೇನೆ.
ಇಂಥ ಒಂದು ಯಾವುದೋ ಒಂದು ಇಲಾಖೆಯಲ್ಲಿ ನೋಡಿ ಸರ್, ತಿಂಗಳಿಗೆ ಇಷ್ಟು ಆದಾಯ ಇರುತ್ತೆ, ನನ್ನನ್ನು ಅಲ್ಲಿ ಹಾಕ್ಕೊಡಿ, ಎಮ್ ಎಲ್ ಎ ಅವ್ರಿಗೆ ಹೋಗಿ ಹೇಳ್ತಾರೆ.
ಹಾಂ, ನಿಮ್ಗೆ ಎಷ್ಟು ಕೊಡ್ತೇವೆ? ಹಾಂ, ಹೌದು
ಇನ್ನೊಬ್ಬ ಬರ್ತಾರೆ, ಸರ್ ಅವ್ರೇನು ಸರ್ ಮಾಡೋದು, ಅವ್ರು ತಪ್ಪು ಮಾಹಿತಿ ಕೊಡ್ತಿದ್ದಾರೆ, ಅಷ್ಟಲ್ಲ ಇನ್ನೂ ಹೆಚ್ಚಿನ ಆದಾಯ ಇದೆ.
ಹೌದು ಹೌದು, ನೀವು ಅವರನ್ನು ತೆಗೆದು ನನ್ನನ್ನು ಹಾಕಿ.
ಸೊ ಅವ ಏನ್ ಮಾಡ್ತಾನೆ, ಅವ್ರ ಹತ್ರ ಇರೋ ಎರಡು ಎರಡು ಜನ ಪಿ ಎಗಳು ಇನ್ಯಾರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ವೆಲಿಷರ್, ಸರ್ ಸ್ವಲ್ಪ ಕಾಂಪಿಟೇಷನ್ ಡೆವಲಪ್ ಆಗಲಿ ಸರ್, ಇನ್ನೊಂದು ಇನ್ನೊಂದು ಎರಡು ಮೂರು ಜನ ಬರಲಿ, ಆಮೇಲೆ ನಾವು ಡಿಸಿಷನ್ ತಗೋಣ, ನಾವು ಇನ್ನು ಯಾರಿಗಾದ್ರೂ ಒಂದು ಪೋಸ್ಟಿಂಗ್ಸ್ ಕೊಡೋದ್ರ ಬಗ್ಗೆ ಆಮೇಲೆ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ರೆಕಮೆಂಡ್ ಮಾಡೋಣ ಅಂಥೇಳಿ.
ಹೌದು
ಯಾಕಂದ್ರೆ ಇವನ್ ಪರಿಸ್ಥಿತಿ ಏನಾಗಿದೆ, ಇಪ್ಪತ್ತು ಇಪ್ಪತ್ತೈದಕ್ಕೂ ಹೋಗಿದೆ ಖರ್ಚು ಮಾಡಲಿಕ್ಕೆ.
ಹಾಂ.